ವಿಜಯಪುರದಲ್ಲಿ ದ್ರಾಕ್ಷಿ ಬೆಳೆಗಾರರು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ದ್ರಾಕ್ಷಿ ತೋಟಗಳಿಗೆ ಬರ್ತಾ ಇದೆ ಕಲುಷಿತ ನೀರು. ಸಕ್ಕರೆ ಕಾರ್ಖಾನೆಯಿಂದ ಕೆಮಿಕಲ್ ಮಿಶ್ರಿತ ನೀರು ತೋಟಗಳಿಗೆ ಬರ್ತಾ ಇದೆ. ಈ ಮೂಲಕ ದ್ರಾಕ್ಷಿ ಬೆಳೆಗಾರರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಟ್ಯಾಂಕರ್ನಲ್ಲಿ ಕಲುಷಿತ ನೀರನ್ನ ತಂದು ಸುರಿತಾ ಇದ್ದಾರೆ ಅಂತ ಹೇಳಿ ರೈತರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಬಲೇಶ್ವರ ತಾಲೂಕಿನ ಯಕ್ಕುಂಡಿ ಸುತ್ತಮುತ್ತ ಈ ಘಟನೆ ನಡೀತಾ ಇದ್ದು, ಟ್ಯಾಂಕರ್ನಲ್ಲಿ ಕಲುಷಿತ ನೀರು ತಂದು ಸುರಿತಾ ಇದ್ದಾರಂತೆ. ಸೊ ಈ ಮೂಲಕ ದ್ರಾಕ್ಷಿ ಬೆಳೆಗಾರರು ಹೈರಾಣಾಗಿದ್ದಾರೆ. ಕೇವಲ ಒಂದು ಗ್ರಾಮ ಅಲ್ಲ, ಅನೇಕ ಗ್ರಾಮಗಳ ರೈತರು ಇದೀಗ ಈ ಒಂದು ಕಲುಷಿತ ನೀರು ತೋಟಕ್ಕೆ ಬರ್ತಾ ಇರುವುದರಿಂದ ಸಾಕಷ್ಟು ಸಂಕಷ್ಟವನ್ನ, ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ರಾತ್ರಿ ವೇಳೆ ಹಲವು ಕಡೆ ಜಮೀನಿಗೆ ತಂದು ಸುರಿತಾ ಇದ್ದಾರೆ ಕೆಮಿಕಲ್ ಮಿಶ್ರಿತ ನೀರನ್ನ. ಸೊ ಗ್ರಾಮ ಪಂಚಾಯಿತಿಯಿಂದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಆದ್ರೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಇಲ್ಲ ಅಂತ ಹೇಳಿ ಈಗಾಗಲೇ ರೈತರು ಬೇಸರವನ್ನ, ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ.
2-3 ತಿಂಗಳಿಂದ ಇವು ಮಳೆ ಗಾಡಿ ಕಾಟ ಭಾಳ ಆಗೈತೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ. ಪ್ರಭಾವಿ ವ್ಯಕ್ತಿಗಳ ಗಾಡಿ ಇರೋದ್ರಿಂದ ಇದು ಯಾರಿಗೇ ತಡಿಲಾಕ ಸಾಧ್ಯ ಆಗೋಲ್ದು. ಆ ರೀತಿ ಇವ್ರು ಎಲ್ಲದು ಇದು ಮಾಡಾಕತ್ತಾರ. ಸುಮಾರು ಹಣ್ಣಿಗೆ ಬಂದು ಎಲ್ಲ ಕಟಾವಿಗೆ ಬಂದು ದ್ರಾಕ್ಷಿ ಎಲ್ಲ ಹಾಳಾಗೈತಿ. ಇವಾಗ ಒಂದು 2 ಎಕರೆ ತನಕ ದ್ರಾಕ್ಷಿನೂ ಹಾಳಾಗೈತಿ. ಅದನ್ನ ಈಗ ಎಲ್ಲರೂ ನಮ್ಮ ಗ್ರಾಮಸ್ಥರೆಲ್ಲ ನೋಡಿ ಅದಾರ ಈಗ ಅದು ಹಾಳಾಗಿದ್ದು.
ಇದು ನಮ್ಮ ದ್ರಾಕ್ಷಿ ತೋಟದಾಗ ರೀ, ಇದು ರಾತ್ರಿ ನಾವು ಯಾರೂ ಇಲ್ಲದ ಟೈಮ್ದಾಗ ಕೆಟ್ಟ ಕೆಮಿಕಲ್ ಇದು ಮಳ್ಳಿ ನೀರು ತಂದು ನಮ್ಗೆ ಗೊತ್ತಿಲ್ಲದ ಸುರುವಿ ನಮ್ಮ ದ್ರಾಕ್ಷಿ ಪಡದೊಳಗೆ ಭಾಳ ನುಕ್ಸಾನ್ ಮಾಡ್ಯಾರ ಇವರು. ಒಂದು 200-300 ಬಡ್ಡಿ ತನೂ ಅದು ಗಿಡ ಒಣಗಿ ಹೋಕೈತಿ ಈಗ ಮಳ್ಳಿ ನೀರು ಸುರಿದ್ರಿಂದ. ಮತ್ತು ಅವರು ನಾವು ಯಾರೂ ಇಲ್ಲದ ಹೊತ್ನ್ಯಾಗ ಬಂದು ನಮ್ಮ ತುಡುಗ್ಲೆ ಸುರಿ ಸುರಿ ಹೊಂಟಾರು. ಅವರಿಗೆಲ್ಲ ವಾರ್ನಿಂಗ್ ಮಾಡ್ಬೇಕು ನೀವು. ನೀವು ರಾತ್ರಿ ಟೈಮ್ದಾಗ ಬಂದು ಇವರು 8 ರಾತ್ರಿ 10, 9 ಸುಮಾರು ನಾವೆಲ್ಲರೂ ಮನೆಗಿದ್ದಾಗ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗುರುರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರುರಾಜ್, ಈಗಾಗಲೇ ದ್ರಾಕ್ಷಿ ತೋಟಕ್ಕೆ ಕಲುಷಿತ ನೀರನ್ನ ಸುರಿತಾ ಇವೆ ಕಾರ್ಖಾನೆಗಳು ಅನ್ನುವಂತಹ ಆರೋಪ ಕೂಡ, ಜೊತೆಗೆ ಈಗಾಗಲೇ ಸಾಕಷ್ಟು ಸಂಕಷ್ಟವನ್ನು ಅನುಭವಿಸ್ತಾ ಇರುವಂತಹ ರೈತರಿಗೆ ಈಗ ಏನಾದ್ರೂ ಗ್ರಾಮ ಪಂಚಾಯಿತಿಯಿಂದ ಎಚ್ಚರಿಕೆ ಬೇರೆಯವರಿಗೆ ನೀಡಲಾಗಿದೆಯಾ? ಕಾರ್ಖಾನೆಗಳಿಗೆ ಏನಾದ್ರೂ ಪ್ರಯೋಜನ ಆಗಿದೆಯಾ?
ನವಿತಾ, ಏನಂತಂದ್ರೆ ವಿಜಯಪುರ ಜಿಲ್ಲೆ ಮತ್ತೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳಿರುವಂತಹ ಜಿಲ್ಲೆಗಳು. ಹಾಗಾಗಿ ಇಲ್ಲಿ ಕಬ್ಬು ಜಾಸ್ತಿ ಬೆಳೆಯೋದ್ರಿಂದ ಸಕ್ಕರೆ ಕಾರ್ಖಾನೆಗಳು ಸಹಿತ ಅಧಿಕವಾಗಿರುವಂತದ್ದು. ಸಕ್ಕರೆಯನ್ನು ಉತ್ಪಾದನೆ ಮಾಡಿದ ಬಳಿಕ ಅಲ್ಲಿ ಏನು ಕಲುಷಿತ ನೀರು ಮಿಶ್ರಣ ಆಗುತ್ತೆ, ಅಂದ್ರೆ ಆಸಿಡ್ ನೀರು, ಮಳ್ಳಿ ನೀರು ಅಂತ ಇಲ್ಲಿ ಕರೆಯುವಂಥದ್ದು. ಆ ನೀರನ್ನ ಡಿಸ್ಪೋಸ್ ಮಾಡಬೇಕಾಗುತ್ತೆ. ಅದನ್ನ ಅವರು ರಾತ್ರಿ ಹೊತ್ತಲ್ಲಿ ರೈತರ ಜಮೀನುಗಳಿಗೆ ಅಥವಾ ಈ ಕಾಲುವೆಗಳಿಗೆ, ಸುತ್ತಮುತ್ತ ರಸ್ತೆಗಳಲ್ಲಿ ಈ ರೀತಿ ಸುರಿತಾ ಇದ್ದಾರೆ ಅಂತ ಹೇಳಿ ಈ ಭಾಗದಲ್ಲಿ ಆರೋಪ ಕೇಳಿಬಂತದ್ದು. ಬಬಲೇಶ್ವರ ಮಾತ್ರ ಅಲ್ಲ, ಈ ಕಡೆ ಜಮಖಂಡಿ ಸೇರಿದಂತೆ ಮುಧೋಳ ಈ ಭಾಗದಲ್ಲಿ ಸಹಿತ ಸಕ್ಕರೆ ಕಾರ್ಖಾನೆಗಳಿಂದ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಒಂದು ರೈತರ ಆತಂಕವಾಗಿರುವಂತದ್ದು. ರಾತ್ರಿ ವೇಳೆಯಲ್ಲಿ ಬಂದು ನಡು ರಸ್ತೆಯಲ್ಲಿ ಅದನ್ನ ಸುರಿ ಹೋಗೋದ್ರಿಂದಾಗಿ ರೈತರಿಗೂ ಸಹಿತ ಅಷ್ಟು ಗೊತ್ತಾಗಲ್ಲ. ಯಾಕಂದ್ರೆ ಅದು ನೀರು ಸೇಮ್ ಇರೋದ್ರಿಂದಾಗಿ ಅದಕ್ಕೆ ರೈತರಿಗೆ ಅಷ್ಟು ಡಿಫ್ರೆನ್ಸ್ ಗೊತ್ತಾಗಲ್ಲ. ಆದ್ರೆ ಯಾವಾಗಾದ್ರೂ ನೀರು ಇಂಗಿದ ಬಳಿಕವೇ ಬೆಳೆಗಳಿಗೆ ಹಾನಿ ಆಗುತ್ತೆ, ಅವಾಗ ಗೊತ್ತಾಗ್ತಿರುವಂತದ್ದು. ಕಳೆದ 2-3 ತಿಂಗಳಿಂದ ಈ ರೀತಿ ನಡೀತಾ ಇದ್ರ ಸಹಿತ ರೈತರಿಗೆ ಅಷ್ಟಾಗಿ ಅದು ಗಮನಕ್ಕೆ ಬಂದಿರಲಿಲ್ಲ. ಆದ್ರೆ ಬೆಳೆ ಹಾನಿ ಆದಾಗ ಯಾಕೆ ಅಂತ ಹೇಳಿ ಪರಿಶೀಲನೆ ಮಾಡಿದಾಗ ಈ ವಿಚಾರ ಬಂದಿರುವಂತದ್ದು. ಅಂದ್ರೆ ಆಸಿಡ್ ಮಿಶ್ರಿತ ನೀರು ಬಂದಿರೋದ್ರಿಂದಾಗಿ ಕೆಮಿಕಲ್ ಸುತ್ತಮುತ್ತ ಏನು ಬೆಳೆ ಇದೆ ಅದ್ರ ಸುತ್ತಮುತ್ತಲೂ ಬಂದಿರೋದ್ರಿಂದಾಗಿ ಅವರ ಬೆಳೆ ಹಾಳಾಗ್ತಿದೆ ಅಂತ ಹೇಳಿ. ಹಾಗಾಗಿ ಅವರು ಈಗಾಗಲೇ ಕೆಲವು ಚಾಲಕರನ್ನ ಹಿಡಿದು ಅವರು ಎಚ್ಚರಿಕೆಯನ್ನು ನೀಡಿದ್ದಾರೆ. ನಮ್ಮ ಏರಿಯಾ ಸುತ್ತ ನೀರನ್ನು ಹಾಕ್ಬೇಡಿ ಅಂತ ಹೇಳಿ ಎಚ್ಚರಿಕೆ ನೀಡಿದ್ರು ಸಹಿತ ರಾತ್ರಿ ವೇಳೆ ಬರ್ತಾ ಇರೋದ್ರಿಂದ ಮತ್ತೆ ಹೊಲಗಳಲ್ಲಿ ಯಾರೋ ರೈತರು ಇಲ್ಲದೆ ಇರೋ ಕಾರಣದಿಂದಾಗಿ ಅಂತ ಪರಿಸ್ಥಿತಿಯನ್ನು ನೋಡ್ಕೊಂಡು ಅಂತ ಜಾಗಗಳನ್ನ ನೋಡ್ಕೊಂಡು ರಾತ್ರಿ ಸುರಿ ಹೋಗ್ತಾ ಇರೋದ್ರಿಂದ ಇಲ್ಲಿ ಸಮಸ್ಯೆ ಆಗ್ತಾ ಇರುವಂತದ್ದು. ಹಾಗಾಗಿ ಅವರು ಜಿಲ್ಲಾಡಳಿತಕ್ಕೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಗೊಂಬೋ ಸಹಿತ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ ಅಂತ ಹೇಳಿ ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಈ ಹಿಂದೆನೆ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳ ಸಹಿತ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟು ಇಲ್ಲಿ ಸುರುವನ್ನ ಹೋಗ್ಬೇಡಿ, ನೀವು ಬೇರೆ ಆಲ್ಟರ್ನೇಟಿವ್ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ ಅಂತ ಹೇಳಿ. ಆದ್ರೆ ನೀರನ್ನ ಡಿಸ್ಪೋಸ್ ಮಾಡೋದು ಅನಿವಾರ್ಯ ಇರುತ್ತೆ. ಆದ್ರೆ ಅನಿವಾರ್ಯ ಆದ್ರೆ ಅದಕ್ಕೊಂದು ಜಾಗವನ್ನ ಫಿಕ್ಸ್ ಮಾಡ್ಕೊಂಡು ಅಲ್ಲೇನಾದ್ರೂ ಮಾಡ್ಬೇಕು.
ಅಂದ್ರೆ ಇಲ್ಲಿ ಗುರುರಾಜ್, ಮೊದ್ಲೇ ಈಗ ಕಾರ್ಖಾನೆಗಳಿಂದ ನೀರು ಎಲ್ಲಿಗೆ ಹೋಗ್ಬೇಕು ಏನು ಅನ್ನುವಂಥ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇಲ್ವಾ ಅಲ್ಲಿ, ಹೇಗೆ?
ಈ ರೀತಿ ಎಲ್ಲ ಕಡೆ ಮಾಡಿ. ನವಿತಾ, ಏನಂತಂದ್ರೆ ಬಹುತೇಕ ಸಕ್ಕರೆ ಕಾರ್ಖಾನೆಗಳಿಗೆ ಈ ರೀತಿಯ ಡಿಸ್ಪ್ಯಾಚ್ ಮಾಡೋದಕ್ಕೆ ಒಂದು ವ್ಯವಸ್ಥೆ ಇರುತ್ತೆ. ಆದ್ರೆ ಹೆಚ್ಚುವರಿಯಾಗಿ ಏನೀಗ ಉತ್ಪಾದನೆ ಆಗುತ್ತೆ ಅದರಿಂದ ಈ ನೀರು ಅದನ್ನ ಡಿಸ್ಪೋಸ್ ಮಾಡ್ಬೇಕಾಗುತ್ತೆ. ಅದು ರೈತರಿಗೆ ಸಹಿತ ಕನ್ಫ್ಯೂಷನ್ ಆಗುತ್ತೆ, ಯಾವ್ದು ನಾರ್ಮಲ್ ವಾಟರ್ ಯಾವ್ದು ಆಸಿಡ್ ಮಿಕ್ಸ್ ವಾಟರ್ ಇರುತ್ತೆ ಅಂತ ಗೊತ್ತಾಗಲ್ಲ. ಹಾಗಾಗಿ ರೈತರಿಗೆ ಗೊತ್ತಾಗಲ್ಲ ಅನ್ನೋದು ಒಂದು ಅವ್ರಿಗೆ ಕಲ್ಪನೆ ಇರುವಂತದ್ದು ಕಾರ್ಖಾನೆಯವರಿಗೆ. ಅದನ್ನೇ ಒಂದು ದುರ್ಬಳಕೆಯನ್ನ ಮಾಡ್ಕೊಂಡು ಈ ರೀತಿ ನಡು ರಸ್ತೆಯಲ್ಲಿ ಅಥವಾ ಈ ಕಾಲುವೆಗಳು ಏನು ಖಾಲಿ ಇರ್ತವೆ ಹಂತಲ್ಲಿ ಅಥವಾ ಈ ರೈತರ ತೋಟಗಳು ಖಾಲಿ ಇರ್ತವೆ ಹಂತಲ್ಲಿ ಸುರಿ ಹೋಗ್ತಾ ಇರುವಂತದ್ದು. ಅದು ಆರಂಭದಲ್ಲಿ ಅದರಿಂದ ಯಾವುದೇ ರೀತಿ ಪರಿಣಾಮ ರೈತರಿಗೆ ಗೊತ್ತಾಗ್ತಾರೆ. ಆದ್ರೆ ಯಾವಾಗ ಬೆಳೆಗೆ ಅದು ಸಮಸ್ಯೆ ಆಗ್ತಾ ಇದೆ ಆ ಬಳಿಕವೇ ಈ ರೀತಿಯಿಂದ ಸಮಸ್ಯೆಯಿಂದ ನಮ್ಗೆ ಬೆಳೆ ಬರ್ತಾ ಇಲ್ಲ ಅಂತ ಹೇಳಿ, ಕೈಗೆ ಬರ್ತಾ ಇಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತಾಗಿರುವಂತದ್ದು. ಹಾಗಾಗಿ ಈಗ ಅವರು ಮನವಿ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆಯನ್ನು ಗಮನಕ್ಕೆ ತರಬೇಕು ಅಂತ ಹೇಳಿ ಒಂದು ಆಗ್ರಹ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಸುರುವುದರಿಂದ ಕೈಗೆ ಇನ್ನೇನು ಬೆಳೆ ಬರಬೇಕು ಅಂತ ಟೈಮಲ್ಲೇ ಈ ರೀತಿ ಆದ್ರೆ ಬಹಳಷ್ಟು ಸಮಸ್ಯೆ ಅಂತ ಹೇಳಿ. ಅದರಲ್ಲೂ ವಿಜಯಪುರ ಜಿಲ್ಲೆಯ ದ್ರಾಕ್ಷಿ ಏನಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಸಹಿತ ಬಹಳ ಫೇಮಸ್, ವಿದೇಶಕ್ಕೂ ಸಹಿತ ಅದು ರಫ್ತಾಗೋದ್ರಿಂದ ಇಲ್ಲಿ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಅವರೊಂದು ಮನವಿ ಮಾಡ್ತಾ ಇರುವಂತದ್ದು.
ಓಕೆ,
ನಮಿತಾ.
Thank you Gururaj ಡೀಟೇಲ್ಸ್ಗೆ.